ನಾನು ತುಂಬ ವರ್ಷದಿಂದ ಹೊರಗಿನ ದೇಶದಲ್ಲಿ ಕೆಲಸ ಮಾಡ್ತೇನೆ. ಆ ಟೈಮಲ್ಲಿ ಸ್ವಲ್ಪ ಒಂದು ಇಲ್ಲಿ ಜಾಗವನ್ನು ತೆಗೆದುಕೊಂಡಿದ್ದೆ. ಈ ಜಾಗ ಒಂದು ಗುಡ್ಡೆ ಪ್ರದೇಶ, ಇದರಲ್ಲಿ ಖಾಲಿ ದನಕರುಗಳನ್ನು ಮೇಯಿಸುವ ಅಂಥ ಜಾಗ ಇದು. ಆ ಜಾಗವನ್ನು ನಾನು ಆ ಟೈಮಿಗೆ ಪರ್ಚೇಸ್ ಮಾಡಿ ಇಟ್ಟಿದ್ದೆ.
ಸರ್, ಈ ಪೈನಾಪಲ್ ಕೃಷಿಯ ಹು- ಒಂಥರ ಹುಚ್ಚು ಹೇಗೆ ಬೆಳೀತು?
ಅದು ಅಂದರೆ ನಾನು ಈ ಗಿಡಗಳ ದೂರ ದೂರ ಡಿಸ್ಟೆನ್ಸ್ ಉಂಟಲ್ಲ, ಅದು ನಡುವಿನೆಲ್ಲ ಗ್ಯಾಪ್ ಖಾಲಿ ಇತ್ತಲ್ಲ ಸರ್. ಇದು ಖಾಲಿ ಇದ್ದಾಗ ಅದು ಏನು ಮಾಡುದಂತ ಹೇಳಿ ಮತ್ತು ಅದಕ್ಕೆ ಒಂದು ಸಲಹೆ ಕೊಟ್ಟರು. ಅದು ಪೈನಾಪಲ್ ಒಂದು ಎರಡು ಸಲ ಮೂರು ಸಲ ಮೂರು ವರ್ಷ ನೀವು ಮಾಡಿ ಅದರ ತನಕ ನಿಮ್ಮದು ಈ ಗಿಡಗಳು ದೊಡ್ಡದಾಗ್ತದೆ. ಅಷ್ಟರ ತನಕ ನಿಮಗೆ ಒಂದು ಕ್ರಾಪ್ ಸಿಗ್ತದೆ, ಇದರಲ್ಲಿ ಒಂದು ಫಲ ಸಿಗ್ತದೆ, ಸ್ವಲ್ಪ ದುಡ್ಡು ಕೂಡ ಸಿಗ್ತದೆ ಅಂತ ಇದನ್ನು ನಾವು ಪೈ ಪೈ ಇದಕ್ಕೆ ಖಾಲಿ ಇದ್ದ ಜಾಗವನ್ನು ನಾನು ಯುಟಿಲೈಸ್ ಮಾಡಿದೆ. ಈ ಕೆಳಗಡೆ ಇದ್ದ ಖಾಲಿ ಜಾಗವನ್ನು ಈಗ ಯುಟಿಲೈಸ್ ಮಾಡಿದ್ರಿಂದ ನನಗೆ ಪೈನಾಪಲ್ ಎಲ್ಲ ಬರ್ತಾ ಉಂಟು. ಎರಡು ಇಟ್ನೆ ಈಗ ಎರಡನೇ ಎರಡನೇ ಕ್ರಾಪ್ ನಾನು ಮೊನ್ನೆ ತೆಗೆದೆ, ಈಗ ಇನ್ನು ಮೂರನೇ ರೆಡಿ ಆಗ್ತಾ ಉಂಟು ಇದರಲ್ಲಿ. ಹಾಗೆ ಇದರದ್ದು ಈ ಗಿಡಗಳು ಈಗ ದೊಡ್ಡದಾಗುವಾಗ ಇನ್ನು ಮೂರು ವರ್ಷದ ನಂತರ ಈ ಪೈನಾಪಲ್ ಅನ್ನು ಕ್ಲೋಸ್ ಇದನ್ನು ಶಿಫ್ಟ್ ಮಾಡ್ತೇನೆ ಬೇರೆ ಕಡೆಗೆ. ಪೈನಾಪಲ್ ಇಲ್ಲಿ ಇಡುದಿಲ್ಲ, ದೊಡ್ಡ ಗಿಡ ಅದೇ ಅದು ನೆರಳು ಬರ್ತದೆ. ನೆರಳು ಬಂದರೆ ಇದರಲ್ಲಿ ಪೈನಾಪಲ್ ಮತ್ತೆ ಆಗುದಿಲ್ಲ. ಸ್ಟಾರ್ಟಿಂಗ್ ವರ್ಷ ಈ ಗಿಡಗಳಿಗೆ ಈಗ ಸಪೋರ್ಟ್ ಕೂಡ ಸಿಕ್ಕಿತು, ಸ್ಪ್ರಿಂಕ್ಲರ್ ನೀರು ಬರ್ತದೆ, ಅವರಿಗೂ ಇದಕ್ಕೂ ಆಗ್ತದೆ ಅದಕ್ಕೆ ಆಗ್ತದೆ, ಎರಡಕ್ಕೂ ಕೂಡ ನನಗೆ ಈ ಗಿಡಗಳು ಎಲ್ಲ ನಾನು ಡಬಲ್ ಡಬಲ್ ಅಂದರೆ ಯೂಸ್ ಯೂಸ್ ಮಾಡಿದೆ ಇದರ ಇದರ ಜಾಗವನ್ನು, ಅಂದರೆ ಇದ್ದ ಜಾಗವನ್ನು ಕರೆಕ್ಟ್ ಯುಟಿಲೈಸ್ ಮಾಡಿ ಅದರಲ್ಲಿ ಸ್ವಲ್ಪ ಲಾಭ ಕೂಡ ತೆಗೆದೆ. ನೆಟ್ ನಾನು ಸ್ವಲ್ಪ ಹೊರಗಿನ ಜನರನ್ನು, ಅದು ಕೇರಳದ ಜನರು ಸ್ವಲ್ಪ ನನಗೆ ಸಪೋರ್ಟ್ ಕೊಟ್ಟರು. ನನ್ನ ಹತ್ರ ರಬ್ಬರ್ ತೆಗೆಯುವ ಜನ ಇದ್ದರು, ಅವರು ಕೇಳದವರು, ಅವರಿಗೆ ಎಲ್ಲ ಇದರ ಮಾಹಿತಿ ಇತ್ತು ಪೈನಾಪಲ್ದು. ಅವರು ನನಗೆ ಜಾಸ್ತಿಯಾಗಿ ಐಡಿಯಾ ಐಡಿಯಾ ಕೊಟ್ಟರು. ಆ ಐಡಿಯಾದಿಂದ ನಾನು ಈ ಪೈನಾಪಲ್ನ ಗಿಡಗಳನ್ನು ಹಾಕಿದೆ. ಮತ್ತು ಅವರಿಂದಲೇ ನಾನು ಅವರಿಗೆ ಎಂಥ ಗೊಬ್ಬರ ಬೇಕು, ಅದು ಯಾವ ಟೈಮಿಗೆ ಮಾಡಬೇಕು, ಅವರೆಲ್ಲ ನನಗೆ ಮಾರ್ಗದರ್ಶನ ಕೊಟ್ಟರು. ಅವರು ಮಾರ್ಕೆಟ್ ಕೂಡ ಅವರೇ ಮಾಡಿಕೊಟ್ರು ನನಗೆ, ಏನು ಇದರಲ್ಲಿ ತಾಪತ್ರ ಆಗಲಿಲ್ಲ ನನಗೆ. ಇಲ್ಲಿಂದ ನನ್ನದು ಸಾಧಾರಣ ಅದರದ್ದು ಇದಕ್ಕೆ ಗೊಬ್ಬರ ಜಾಸ್ತಿ ಹಾಗೆ ಮೊದಲು ಸ್ಟಾರ್ಟಿಂಗ್ ಹಾಕಿ ಮಾಡಿದರೆ ಅದು ಕೋಳಿ ಗೊಬ್ಬರ, ಕೋಳಿ ಗೊಬ್ಬರವನ್ನು ನಡುವಿಕೆ ಅದಕ್ಕೆ ಹಾಕಿ ನಾವು ಅದಕ್ಕೆ ಇದು ಮಾಡ್ತೇವೆ.
ಗೊಬ್ಬರ ಎಲ್ಲ ಹೇಗೆ ಸರ್ ಅದ್ರದ್ದು?
ಮತ್ತು ಅದಕ್ಕೆ ಸ್ವಲ್ಪ ಮೇಲೆ ಹಾರ್ಮೋನ್ಸ್ ಅದಕ್ಕೆಲ್ಲ ಸ್ಪ್ರೇ ಮಾಡ್ತಾರೆ, ಆ ಸ್ಪ್ರೇಯಿಂದಲೇ ಅದು ಮೇಲೆ ಬರ್ತದೆ. ಮತ್ತು ಸ್ಪ್ರಿಂಕ್ಲರ್ ನೀರು ಅಷ್ಟೇ.
ಪೈನಾಪಲ್ನಲ್ಲಿ ತುಂಬ ಸ್ವಲ್ಪ ಪ್ರಾಫಿಟ್ ಉಂಟು ಸ್ವಾಮಿ. ಇದು ಪೈನಾಪಲ್ ಅಂದರೆ ನಾವು ಸ್ಟಾರ್ಟಿಂಗ್ ವರ್ಷ ನನಗೆ ಸ್ವಲ್ಪ ಖರ್ಚಾಯಿತು ಗಿಡ ತರಲಿಕ್ಕೆ. ಗಿಡ ತಂದೆ ಪೈನಾಪಲ್ ಮಾಡಿದೆ, ಒಂಬತ್ತು ತಿಂಗಳಲ್ಲಿ ನನಗೆ ಪ್ರಾಫ್ ಸಾಧಾರಣ ಪ್ರಾಫಿಟ್ ಬಂತು. ಒಂದು ಸಾಧಾರಣ ಒಂದು ಲಕ್ಷ ನಾನು ಖರ್ಚು ಮಾಡಿದೆ ಇದಕ್ಕೆ. ಸಾಧಾರಣ ಪೈನಾಪಲ್ ಸ್ಟಾರ್ಟಿಂಗ್ ಇಯರ್ ನನಗೆ ಆ, ಒ- ಒಂದು ಲಕ್ಷದ ಎಂಬತ್ತು ಸಾವಿರ, ಒನ್ ಏಯ್ಟಿ ನನಗೆ ಸಿಕ್ಕಿದೆ, ಒಂದು ಸಾವಿರ ನನಗೆ ಸಿಕ್ಕಿದೆ, ಒಂದು ಎಂಬತ್ತು ಲಕ್ಷ ನನಗೆ ಸ್ಟಾರ್ಟಿಂಗ್. ಆದ ನಂತರ ಸ್ವಲ್ಪ ಸಮಯದ ನಂತರ ನಾನು ಎಷ್ಟು ಗಿಡ ತಂದಿದ್ದೇನೆ ಅಷ್ಟೇ ಗಿಡಗಳನ್ನು ತೆಗೆದು ಇದರಿಂದ ಮಾರಿದೆ. ಅದರಲ್ಲಿ ಗಿಡ ಬರ್ತದೆ, ಎರಡು ಮೂರು ಗಿಡ ಬರ್ತದೆ. ಅದರಿಂದ ಗಿಡವನ್ನು ಸಾಧಾರಣ ಏಳು ಎಂಟು ಸಾವಿರ ಗಿಡ ನಾನು ಮಾರಿದೆ. ಹಾಗೆ ಸೆಕೆಂಡ್ ಟೈಮಿಗೆ ನನಗೆ ಒಂದೊಂದು ಗಿಡ ಬಿಟ್ಟಿದ್ದೇನೆ ಅಲ್ಲಿ. ಅದು ಸೆಕೆಂಡ್ ಟೈಮ್ಗೆ ನನಗೆ ಪ್ರಾಫಿಟ್ ಆಯಿತು. ಆ ಗಿಡಗಳಿಂದ ನನಗೆ ಪ್ರಾಫಿಟ್ ಆಗಿ ಈ ಸೆಕೆಂಡ್ ಟೈಮ್ ನಾನು ಮಾರಿದರೆ ಇದಕ್ಕೆ ಏನು ಜಾಸ್ತಿ ಇದು ಕೊಡಲಿಲ್ಲ, ಗೊಬ್ಬರ ಸ್ವಲ್ಪ ಮತ್ತು ಇದಕ್ಕೆ ಸ್ಪ್ರೇ ಮಾಡಿದ್ದೆ, ಅದು ಅಷ್ಟೇ ಖರ್ಚು ಮತ್ತು ಕೆಲಸದವರ ಲೇಬರ್. ಈ ಸಲದ್ದು ನನಗೆ ಪ್ರಾಫಿಟ್ ಸಾಧಾರಣ ಈ ಸಲ ಸ್ವಲ್ಪ ಕಮ್ಮಿ ಇತ್ತು, ಒಂದು ಆರು ಐದು, ಲಾಸ್ಟ್ ಟೈಮ್ ಆರು ಟನ್ ಆಗಿತ್ತು, ಈ ಸಲ ಐದು ಟನ್ ಆಗಿದೆ. ಐದು ಟನ್ನಿಗೆ ನನಗೆ ದುಡ್ಡು ಒಳ್ಳೆ ಸಿಕ್ಕಿತು ಅಲ್ಲಿ. ಹಾಗೆ ನಾನು ಇದನ್ನು ಮೇಂಟೈನ್ ಮಾಡಿದೆ. ಬೇರೆ ಗಿಡಗಳನ್ನು ನನಗೆ ಫ್ರೀ ಮೇಂಟೈನ್ ಮಾಡಿದ ಹಾಗೆ ಆಗ್ತದೆ. ಈ ಗಿಡದಿಂದ ದುಡ್ಡು ಬರ್ತದಲ್ಲ, ಸ್ವಲ್ಪ ಬಂದು ಅದು ನನಗೆ ಪ್ರಾಫಿಟ್ ಆಗಿದೆ. ಇದು ಕಂಟಿನ್ಯೂಸ್ ಈಲ್ಡ್ ಇರ್ತದೆ. ಒಂದು ಎರಡು ವರ್ಷ ಮೂರು ವರ್ಷ ನಾವು ಕಂಟಿನ್ಯೂಸ್ ಮಾಡ್ಬೋದು ಇದನ್ನು. ಮತ್ತೆ ಅದನ್ನು ಗಿಡವನ್ನು ತೆಗೆದು ಬೇರೆ ಕಡೆಗೆ ಹಾಕಬೇಕಾಗ್ತದೆ, ಶಿಫ್ಟ್ ಆಗಿ ಅದು ಸಣ್ಣ ಸಣ್ಣದಾಗ್ಲಿಕ್ಕೆ ಸೈಜ್ ಸಣ್ಣದಾಗ್ತದೆ. ಇವು ಈಗ ನನಗೆ ಜಾಸ್ತಿ ಅದನ್ನು ನನಗೆ ನೈಂಟಿ ಪರ್ಸೆಂಟ್ ನನಗೆ ಫಸ್ಟ್ ಕ್ವಾಲಿಟಿ ಸಿಕ್ಕಿತ್ತು ಫಸ್ಟ್ ಟೈಮ್. ಸೆಕೆಂಡ್ ಟೈಮ್ ಸಾಧಾರಣ ಏಯ್ಟಿ ಪರ್ಸೆಂಟ್ ಸಿಕ್ಕಿತು. ಇನ್ನು ಕಮ್ಮಿ ಆಗ್ತಾ ಉಂಟು ಹಾಗೆ ಕ್ವಾಲಿಟಿ. ಹಾಗೆ ಎ ಗ್ರೇಡ್ ಹೋದರೆ ಇದರಲ್ಲಿ ಒಳ್ಳೆ ಪ್ರಾಫಿಟ್ ಉಂಟು. ಮತ್ತು ಬಿ ಗ್ರೇಡಿಗೆ ಮತ್ತು ಸಿ ಗ್ರೇಡಿಗೆ ಅದಕ್ಕೆ ಜಾಸ್ತಿ ರೇಟ್ ಇರುವುದಿಲ್ಲ. ಗಿಡ ನೆಟ್ಟು ಒಂಬತ್ತು ತಿಂಗಳಲ್ಲಿ ರೆಡಿ ಆಗ್ತದೆ, ನಾವು ಮಾರ್ಬ ಮಾರಲಿಕ್ಕೆ ಸಿಗ್ತದೆ ನಮಗೆ. ಮತ್ತೊಂದು ಎರಡು ತಿಂಗಳಿನಲ್ಲಿ ಪುನಃ ಗಿಡಗಳನ್ನು ತೆಗೆದು ಮಾರಲಿಕ್ಕೆ ಸಿಗ್ತದೆ ನಮಗೆ. ಅದರ ಸೈಡ್ನಲ್ಲಿ ಬಂದ ಗಿಡಗಳನ್ನು ನಾವು ಯೂಸ್ ಮಾಡಬೇಕು, ಅದರ ಮೇಲಿನ ಗಿಡವನ್ನು ಯೂಸ್ ಮಾಡಬಾರ್ದು. ಸೈಡ್ನಲ್ಲಿ ಒಂದೆರಡು ಮೂರು ಗಿಡ ಬರ್ತದೆ, ಒಂದು ಗಿಡವನ್ನು ಬಿಟ್ಟು ಬೇಗ ಬೇರೆ ಗಿಡಗಳನ್ನೆಲ್ಲ ತೆಗೆದು ನಾವು ಮಾರ ಅದಕ್ಕೆ ಕೂಡ ಡಿಮಾಂಡ್ ಉಂಟು ಒಳ್ಳೆ ಗಿಡಗಳಿಗೆ.
ಒಂದು ಗಿಡವನ್ನ ಎಷ್ಟು ರೂಪಾಯಿಗೆ ಮಾರಿದ್ರಿ ಸರ್?
ಗಿಡಕ್ಕೆ ಸಾಧಾರಣ ಏಳು ರೂಪಾಯಿ ಎಂಟು ರೂಪಾಯಿ ಹೋಗ್ತದೆ. ಇದೆಲ್ಲ ಪೈನಾಪಲ್ ರೆಡಿ ಉಂಟು, ತೆಗಿಬೋದು. ಇನ್ನು ಒಂದು ಈಗ ರಂಜಾನ್ ಬರ್ತಾ ಉಂಟಲ್ಲ, ರಂಜಾನಿಗೆ ಇದಕ್ಕೆ ಭಾಳ ಡಿಮಾಂಡ್ ಉಂಟು ಸರ್. ಇದು ಜನರು ಈಗಲೇ ಫೋನ್ ಮಾಡ್ತಾ ಇದ್ದಾರೆ, ಪೈನಾಪಲ್ ಉಂಟಾ ಪೈನಾಪಲ್ ಉಂಟಾ ಅಂತ. ನಮಗೆ ಅಷ್ಟು ಡಿಮಾಂಡ್ ಉಂಟು. ನಮ್ಮ ಮಾರ್ಕೆಟಿಗೆ ಹೋಗ್ಬೇಕಂತ ಇಲ್ಲ, ನಮ್ಮ ಕಸ್ಟಮರೇ ಇಲ್ಲಿ ಬಂದು ನಮ್ಮನ್ನು ಇಲ್ಲಿಂದ ಕೊಂಡೋಗ್ತಿದ್ದಾರೆ. ಅದನ್ನು ನಾವು ಕರೆಕ್ಟ್ ಇದಕ್ಕೆ ಫ್ಲವರಿಂಗ್ ಮಾಡಿದರೆ ನಮಗೆ ಯಾವ ಸೀಸನಿಗೆ ಬೇಕು ಆ ಟೈಮಿಗೆ ಮಾಡಿದರೆ ನಮಗೆ ಇದರಲ್ಲಿ ಪ್ರಾಫಿಟ್ ಸ್ವಲ್ಪ ಜಾಸ್ತಿ ಸಿಗ್ತದೆ. ಮತ್ತು ನಾವು ಮಳೆಗಾಲದಲ್ಲಿ ಸ್ವಲ್ಪ ರೇಟ್ ಕಮ್ಮಿ ಇರ್ತದೆ, ಆ ಟೈಮಿಗೆ ನಾವು ಗಿಡಗಳನ್ನು ನಮ್ಮ ಒಳ್ಳೆಯ ಚಂದವಾಗಿ ನೋಡಿದರೆ ಮಳೆ ಆದ ನಂತರ ನಾವು ಇದರಿಂದ ಒಳ್ಳೆಯ ಫಸಲನ್ನು ತೆಗಿಬೋದು.